ಕಾಯಿ ನನಗೆ ಗೊತ್ತಾಗ್ತಿಲ್ಲ, ಬಟ್ ಎಲೆ ನೋಡಿದ್ರೆ ಯಾವುದೋ ಒಂದು ಚಕ್ಕೋತನ ಅಥವಾ ಬೇರೆ ಇನ್ಯಾವುದೋ ಒಂದು ಗಿಡ ಥರ ಅನ್ನಿಸ್ತಾ ಇದೆ ನನಗೆ.
ಹ್ಞೂ ಸೀಬೆ ಗಿಡ ಸರ್ ಇದು.
ಸೀಬೆ ಗಿಡನಾ?
ಹ್ಞೂ ಇವೆಲ್ಲನೂ ಬೇರೆ ಬೇರೆ ದೇಶದ್ದು ಹಣ್ಣುಗಳು ಸರ್. ಇದು ನೂರ್ ಜಹಾನ್ ಅಂತಂದ್ಬಿಟ್ಟು ಒಂದು ಮಾವಿನ ಹಣ್ಣು, 150 kg ಬರ್ತದೆ ದ್ರಾಕ್ಷಿ, ಅಲ್ಲೂ ಇದೆ ದ್ರಾಕ್ಷಿ.
ಹಾಂ ಹಾಂ,
ಸೊ ಅವರು ಎಲ್ಲಿಂದ ತಗೊಂಬಂದರು ಗಿಡ ಗೊತ್ತಿಲ್ಲ. ಅದ್ರ ಜೊತೆ ಜೊತೆಗೆ ರೋಗನೂ ತಂದರು. ಆ ರೋಗ ನಮಗೂ ಬಂತು. ಇದು 8 ವರ್ಷದ ಮರ, ಈ ಡ್ರ್ಯಾಗನ್ ಫ್ರೂಟ್.
Dragon fruit.
ಹಾಂ, 8 ವರ್ಷ ಆಗಿದೆ ಇದು ಹಾಕಿ. ಸೊ ನುಗ್ಗೆ ಗಿಡಕ್ಕೆ ಹಬ್ಸಿದ್ದೀನಿ, ಗಿಡ ತುಂಬ ಬಿಡ್ತದೆ.
ಇದರಲ್ಲಿ ನಿಮಗೆ ಕೀಳೋದಕ್ಕೆ ಕಷ್ಟ ಆಗಲ್ವಾ?
ಏನಿಲ್ಲ, ಎಣ್ಣೆ ಹಾಕ್ಕೊಂಡು ಕೀಳ್ತೀವಿ ಸರ್. ಇದು ವಿಂಡ್ ಮಿಲ್ ಸರ್,
ನೀವೇ ತಯಾರಿಸಿ ನೀವೇ
ನಾವೇ ತಯಾರಿಸಿ, ನಮ್ಮದೇ ಡಿಸೈನು, ನಮ್ಮದೇ ಎರೆಕ್ಷನ್ನು, ನಮ್ಮದೇ ಎಲ್ಲ. ನಾವು ಬಂದಾಗ ಇಲ್ಲಿಗೆ ಫಸ್ಟ್ ಬಂದಾಗ ಗಾಳಿ ತುಂಬ ಚೆನ್ನಾಗಿ, ಇದಕ್ಕೆ ಪೇಂಟ್ ಹೊಡೆಯೋರೇ ಬರ್ತಾ ಇಲ್ಲ, ಅದೇ ಪ್ರಾಬ್ಲಮ್ ಬಂದಿರೋದು ನನಗೆ.
ಪೇಂಟ್ ಹೊಡೆಯೋರೇ ಬರ್ತಾ ಇಲ್ಲ. ನೀವು ಸ್ಪೀಡನ್ನು ಹಿಂಗೆ ನೋಡ್ಬಿಟ್ಟೆ ಹೇಳ್ತೀರಾ?
ಹೌದು ಸರ್, ನಮ್ಮ ಅಭ್ಯಾಸ ಆಗೋಗಿದೆ ಸರ್. ಅಲ್ಲ ಸರ್, ಇದು ನೋಡಿದ್ದೀರಲ್ವಾ, ಏನು ಗ್ರೀನು ತೆಗೀರಿ, ಇದು ಹಿಂದ್ಗಡೆ ನೋಡಿ ಚಿನ್ನದ ಕಲರು.
ಹೌದೌದೌದೌದು ಹೌದು, ಚಿನ್ನದ ಕಲರು.
ಹಾಂ ಬನ್ನಿ, ಇಲ್ಲೊಂದು ಇನ್ನೊಂದು ಸ್ಪೆಷಲ್ ಆಗಿರೋ ಒಂದು ಗಿಡ ತೋರಿಸ್ತೀನಿ.
ಎಲ್ಲ ಸ್ಪೆಷಲ್ ಆಗಿ ಇದೆ, ಇನ್ಯಾವ ಸ್ಪೆಷಲ್ ತೋರಿಸ್ತೀರಾ?
ಆದರೆ ಇದನ್ನು ಈ ಗಿಡ ನೋಡಿ, ಏನು ಅನಿಸುತ್ತೆ ನಿಮಗೆ ಈ ಗಿಡ?
ಇದು ನನಗೆ
ಹ್ಞೂ
ಕಾಯಿ ನನಗೆ ಗೊತ್ತಾಗ್ತಿಲ್ಲ, ಬಟ್ ಎಲೆ ನೋಡಿದ್ರೆ ಯಾವುದೋ ಒಂದು ಚಕ್ಕೋತನ ಅಥವಾ ಬೇರೆ ಇನ್ಯಾವುದೋ ಒಂದು ಗಿಡ ಥರ ಅನ್ನಿಸ್ತಾ ಇದೆ ನನಗೆ.
ಹ್ಞೂ ಸೀಬೆ ಗಿಡ ಸರ್ ಇದು.
ಸೀಬೆ ಗಿಡನಾ?
ಹ್ಞೂ
ಈ ರೀತಿನಾ?
ಹೌದು, ಅದು ಇದ್ರ ಫೋಟೋ ತೊಗೊಳ್ಳಿ, ಸೀಬೆಕಾಯಿ ತೋರಿಸ್ತೀನಿ ಆಮೇಲೆ. ಹೂವು ಅದು ಇದು 1 ವರ್ಷದ ಗಿಡ.
ಇದು ಹೂವು. ಹೌದೌದು, ಸೀಬೆ. ಯಾವ ದೇಶದ ಸೀಬೆ ಇದು?
ಇದು ಆಸ್ಟ್ರೇಲಿಯಾದ್ದು.
ಓಕೆ,
ಇದನ್ನು ಸ್ಟ್ರಾಬೆರಿ ಗೋವಾ ಅಂತ ಕರೀತಾರೆ.
ಹಾಂ
ಇದ್ರದ್ದು ಸ್ಪೆಷಾಲಿಟಿ ಏನು ಅಂತಂದರೆ, ನೀವು ತಿಂದಾಗ ಫಸ್ಟು ಹುಳಿ ಆಗುತ್ತೆ, ಖಾರ ಆಗುತ್ತೆ, ಆಮೇಲೆ ಲಾಸ್ಟ್ನಲ್ಲಿ ಸ್ವೀಟ್ ಆಗುತ್ತೆ, ಸ್ಟ್ರಾಬೆರಿ ತಿಂದಂಗೆ ಆಗುತ್ತೆ.
ಹಾಂ, ಹೌದಾ?
ಹಾಂ, ಅಷ್ಟು ಥರ ಬರುತ್ತೆ. ಅಂದರೆ ಮಸಾಲೆ ಹಾಕ್ಬಿಟ್ಟು ಕೊಟ್ಟ ಸೇಬಣ್ಣ ನೋಡಿ, ಇದು ಇಷ್ಟು ಬರ್ತದೆ, ಹೀಗೆ ಬರ್ತದೆ ಇದು.
ಓ, ಇಲ್ಲಿದೆ ಕಾಯಿ. ಕಾಯಿ ಹೀಗೆ ಬರುತ್ತೆ.
ಹಾಂ, ಅಲ್ಲೇ ಒಂದು ಸೀಬೆ ಗಿಡ ಕಾಣಿಸ್ತಾ ಇದೆಯಲ್ಲ, ಅದು ಬೀಟ್ರೋಟ್ ಸೀಬೆ ಅಂತ.
ಹಾಂ ಹಾಂ, ಎಲ್ಲಿ ಅದು?
ಬನ್ನಿ. ಹಾಂ, ಅದು ಬೀಟ್ರೋಟ್ ಹಣ್ಣಿನ ಕಲರ್, ಬೀಟ್ರೋಟ್ ಕಲರ್ ಹಣ್ಣು ಬರ್ತದೆ ಅದರಲ್ಲಿ.
ನಾನೀಗ ಅಬ್ಸರ್ವ್ ಮಾಡ್ತಿರೋದೇನು ಅಂತ ಹೇಳಿದ್ರೆ, ಎಲೆ ಹೂಗಳು ಸಾಧಾರಣ ಯಾವುದೇ ದೇಶದ ಹೂಗಳಾದ್ರೂ ಎಲ್ಲ ಒಂದೇ ಥರ ಇದೆ ಅನ್ಸುತ್ತಲ್ಲ.
ಹಾಂ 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 ಸರಿ, ಒಂದೇ ಥರ ಇರ್ತದೆ ಇದು. ಹಣ್ಣು ಮಾತ್ರ ನಿಮಗೆ ಬೀಟ್ರೋಟ್ ಹಣ್ಣು ಬಂದಂಗೆ ಬರ್ತದೆ.
ಇದು
ಹಾಂ,
ಹೂ ಮಾತ್ರ ನಿಮಗೆ ಸಾಧಾರಣ ಸೇಮ್ ಇರುತ್ತೆ.
ಸೇಮ್ ಇರುತ್ತೆ.
ಇದು ಎಲೆ ನೋಡಿ, ಸೀಬೆ ಎಲೆ ಥರನೇ ಇದೆ.
ಸೀಬೆ, ಇದು ಸೀಬೆ ಎಲೆ ಥರನೇ ಇದೆ ನಿಮಗೆ.
ಹಾಂ, ಹೌದು.
ಅದು ಸೀಬೆ ಎಲೆ ಅನಿಸಲ್ಲ ನಿಮಗೆ, ಓಕೆನಾ? ಸೊ ಹಾಗೆ ಇವೆಲ್ಲನೂ ಬೇರೆ ಬೇರೆ ದೇಶದ್ದು ಹಣ್ಣುಗಳು ಸರ್. ಇದು ನೂರ್ ಜಹಾನ್ ಅಂತಂದ್ಬಿಟ್ಟು ಒಂದು ಗಿಡ, ನೂರ್ ಜಹಾನ್ ಅಂತ ಮಾವಿನ ಹಣ್ಣು.
ನೂರ್ ಜಹಾನ ಏನದು? ಹಾಂ,
ಒಂದು 2.5 kgಯಿಂದ 3 kg ಬರ್ತದೆ ಒಂದು ಹಣ್ಣು.
ಒಂದು ಹಣ್ಣು.
ಹಾಂ, ಅದು ನಮ್ಮ ಇಂಡಿಯಾದ್ದೇನೆ.
ಹಾಂ ಹಾಂ,
ಇವತ್ತು ಸದ್ಯ ಪಾಕಿಸ್ತಾನದಲ್ಲಿ ಜಾಸ್ತಿ ಅದನ್ನ ಬೆಳೀತಾ ಇದ್ದಾರೆ.
ಸರಿಯಾದ ಹೆಸರು ಇಟ್ಬಿಟ್ಟವ್ರೆ,
ನಾವು ಇಲ್ಲ, ಅದು ಅಕ್ಬರ್ ಅವರು ಮುಸಲ್ಮಾನರ ಕಾಲದ್ದು ಸರ್ ಅದು. ಇದು ನೇರಳೆ ಹಣ್ಣು
ನೇರಳೆ ಹಣ್ಣು.
ತಿನ್ನಿ,
ಓ, ಇದು ಹಣ್ಣಾದ್ಮೇಲೆ ಈ ರೀತಿ ಕಲರ್ ಆಯ್ತಾ?
ಅದು ಆ ಬಣ್ಣ ಬರ್ತದೆ, ತಿನ್ನಿ ಅದು, ಜಸ್ಟ್ ಈಟ್ it.
ಹ್ಞೂ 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 ಹ್ಞೂ
ಮಕ್ಳಿಗೆ ಭಾಳ ಇಷ್ಟ ಆಗ್ತದೆ.
ಹೌದು,
ಇದ್ರ ಹೆಸರೇ ಕಿಳಿ ನೇವಲ್ ಅಂತ. ತಮಿಳ್ನಲ್ಲಿ ಗಿಣಿ ನೇರಳೆ ಹಣ್ಣು ಅಂತ ಹೇಳ್ತಾರೆ.
ಗಿಳಿ ನೇರಳೆ ಹಣ್ಣು.
ಕಿಳಿ ಅಂತಂದರೆ ಗಿಣಿ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಹಣ್ಣು ಗಿಡ ತುಂಬ ಬಿಡುತ್ತೆ.
ಇದೊಂದು 2-3 ವರ್ಷದ ಗಿಡನಾ? 2 ವರ್ಷ.
ಹಾಂ, 2 ವರ್ಷದ ಗಿಡ.
ಹ್ಞೂ.
ಇದೊಂದು ಹಳದಿ ಪಪಾಯ.
ಹಳದಿ ಪಪ್ಪಾಯ.
ಹಾಂ, ಅದು ಕಾಯಿ ಹಳದಿಗಿರುತ್ತೆ,
ವಾ, ಫ್ಯಾಷನ್ ಫ್ರೂಟು.
Passion fruit. ಇದು ಫಸ್ಟು ನಾವು ದಾಳಿಂಬೆ ತೋಟ ಮಾಡಿದ್ವಿ ಇಲ್ಲಿ.
ಹಾಂ ಹ್ಞೂ
ದಾಳಿಂಬೆ ಭಗವಾ ವೆರೈಟಿ ಅಂತ ಇತ್ತು, ಅದು ನಮ್ಮ ತೊಗೊಂಬಂದು ಹಾಕಿದ್ದೆ. ಸೊ ಒಂದು 8 ವರ್ಷ ಆ ಥರದ ಫಲನೂ ಅನುಭವಿಸಿದ್ದೀವಿ.
ಆರ್ಗ್ಯಾನಿಕ್ ಆಗಿ ಸಂಪೂರ್ಣವಾಗಿ.
ಆರ್ಗ್ಯಾನಿಕ್ನಲ್ಲಿ, ಪೂರ್ಣವಾಗಿ ಆರ್ಗ್ಯಾನಿಕ್ನಲ್ಲಿ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ
ಸೊ ಮಧ್ಯದಲ್ಲಿ ಇನ್ನೊಬ್ಬರು ರೈತರು ಬಂದು ಅವರು they started ದಾಳಿಂಬೆ ತೋಟ ಮಾಡ್ತೀವಿ ಅಂತ.
ಹಾಂ ಹಾಂ
ಸೊ ಅವರು ಎಲ್ಲಿಂದ ತಗೊಂಬಂದರು ಗಿಡ ಗೊತ್ತಿಲ್ಲ. ಅದ್ರ ಜೊತೆ ಜೊತೆಗೆ ರೋಗನೂ ತಂದರು. ಆ ರೋಗ ನಮಗೂ ಬಂತು.
ಹ್ಞೂ ಹ್ಞೂ
ಸೊ ನಾವು ಅದನ್ನೆಲ್ಲ ಪೂರ್ತಿ ದಾಳಿಂಬೆನ ಕೀಳಬೇಕಾಗಿ ಬಂತು. ಕಿತ್ಬಿಟ್ಟು ಇದೆ ಸರ್ ದ್ರಾಕ್ಷಿ ಬೇಕಾದಷ್ಟು ಬಿಡ್ತದೆ, ನಮಗಾಗೋಷ್ಟು ಬಿಡ್ತದೆ.
ಇಲ್ಲಿ ಮಧ್ಯೆ ಮಧ್ಯದಲ್ಲಿ ದ್ರಾಕ್ಷಿ ಗಿಡಗಳು ಕೂಡ ಇದೆ. ಹಾಂ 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 ಹಾಂ
150 kg ಬರ್ತದೆ ದ್ರಾಕ್ಷಿ, ಅಲ್ಲೂ ಇದೆ ದ್ರಾಕ್ಷಿ. ಸೊ ದಾಳಿಂಬೆ ಗಿಡ ಎಲ್ಲ ಕಿತ್ಬಿಟ್ಟು ಈಗ 2 ವರ್ಷ 2.5 ವರ್ಷದಿಂದ ಬೇರೆ ಈ ಥರ ಬೇರೆ ಪ್ಲಾಂಟೇಷನ್ ಮಾಡ್ಕೊಂಡು ಬಂದಿದ್ವಿ.
ಹಾಂ
ಇದು 8 ವರ್ಷದ ಮರ, ಡ್ರ್ಯಾಗನ್ ಫ್ರೂಟ್.
Dragon fruit.
ಹಾಂ, 8 ವರ್ಷ ಆಗಿದೆ ಇದು ಹಾಕಿ. ಸೊ ನುಗ್ಗೆ ಗಿಡಕ್ಕೆ ಹಬ್ಸಿದ್ದೀನಿ, ಗಿಡ ತುಂಬ ಬಿಡ್ತದೆ.
ಇದರಲ್ಲಿ ನಿಮಗೆ ಕೀಳೋದಕ್ಕೆ ಕಷ್ಟ ಆಗಲ್ವಾ?
ಏನಿಲ್ಲ, ಎಣೆ ಹಾಕ್ಕೊಂಡು ಕೀಳ್ತೀವಿ ಸರ್,
ಓ, ನಿಮಗೆ ತುಂಬ ಒಂದು ಫ್ರೂಟ್ ಆದಾಗ ನೋಡೋದಕ್ಕೂ ತುಂಬ ಚೆನ್ನಾಗಿ ಕಾಣುತ್ತೆ ಅನ್ಸುತ್ತಲ್ಲ?
ಪ್ರಾಬ್ಲಮ್ ಇಲ್ಲ. ಹ್ಞೂ, ಫ್ರೂಟ್ಗಿಂತ ಹೂ ಚೆನ್ನಾಗಿರುತ್ತೆ ಸರ್.
ಹಾಂ ಹಾಂ
ರಾತ್ರಿ ಹೊತ್ತು 12 ಗಂಟೆಗೆ ಅರಳುತ್ತೆ, ಬೆಳಗಿನ ಜಾವ ಒಂದು 5 ಗಂಟೆ 6 ಗಂಟೆ ತನಕ ಚೆನ್ನಾಗಿರ್ತದೆ, ಆಮೇಲೆ ಮುದುರ್ಕೋತೆ. ಬಟ್ ಬಹಳ ಚೆನ್ನಾಗಿರುತ್ತೆ ನೋಡೋಕ್ಕೆ, ವಾಸನೆ ಎರಡು ತುಂಬ ತುಂಬ ಚೆನ್ನಾಗಿರುತ್ತೆ.
ಅಲ್ವಾ?
ಅದು ನೋಡೋಕ್ಕೆ ಒಳ್ಳೇದೇ, ಸ್ವರ್ಗಕ್ಕೆ ಹೋದಂಗೆ ಆಗುತ್ತೆ ನೋಡಿದ್ರೆ.
ಅಲ್ವಾ?
That is a very important.
ಇದು ನಿಮ್ಮದು ತೊಗರಿ.
ತೊಗರಿ, ಮರತೊಗರಿ ಅಂತ ಹೇಳ್ತೀವಿ.
ಹಾಂ ಹಾಂ
So we can keep it for 2-3 years
ಇದು ನಿಮ್ಮ ಕನ್ಸಂಪ್ಷನ್ಗೆ, ನಿಮಗೆ
consumption ನಮಗೆ, ನಮ್ಮ ಮನೆಗೆ, ನಮ್ಮ ಇಲ್ಲಿ ಕೆಲಸ ಮಾಡೋರಿಗೆ. ಸೊ ಇದೊಂದು ವೆರೈಟಿ ಆಫ್ ನಿಮಗೆ ಇದನ್ನೇ ಪುದೀನ.
ಪುದೀನ.
ಬಟ್ ನೀವು ಆ ರೆಗ್ಯುಲರ್ ಪುದೀನಕ್ಕೂ ಇದಕ್ಕೂ ಬಹಳ ವ್ಯತ್ಯಾಸ ಇದೆ.
ಹ್ಮ್ ಹಾ, ತುಂಬಾನೇ ಜಾಸ್ತಿ ಒಂದು ಏನಂತಾರೆ ಪುದೀನದ್ದು ಇದಿದೆ.
ಹೌದು, ನಿಮಗೆ ಅದರದ್ದು ಆಯಿಲ್ ತುಂಬ ಜಾಸ್ತಿ ಇದೆ. ಕಂಟೆಂಟ್ ಆಫ್ ಆಯಿಲ್, ಪುದೀನ ಆಯಿಲ್ ಏನು ಬರುತ್ತೆ ಇದರಲ್ಲಿ ಎಕ್ಸ್ಟ್ರಾಕ್ಟ್ ಮಾಡೋದು ತುಂಬ ಚೆನ್ನಾಗಿದೆ.
ಹ್ಮ್ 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 ಹ್ಮ್
ಇದು UP ಇದು, ಉತ್ತರ ಪ್ರದೇಶದ್ದು.
UP ಇದು. ವಾ, ನನಗೆ ಹೆಂಗ ಅನಿಸ್ತಿದೆ ಅಂತ ಹೇಳಿದ್ರೆ ಒಂದು ಘಾಟು.
ಬಹಳ ಘಾಟಿದೆ. ನೀವು ಇಷ್ಟು ಹಾಕ್ತಿರಲ್ವಾ ಪಲಾವ್ ಗಿಲಾವ್ ಮಾಡಲಿಕ್ಕೆ, ಇದು 4 ಎಳ್ಸಲು ಹಾಕಿದ್ರೆ ಸಾಕು,
ಹಾ, ತುಂಬಾ ಘಾಟಿದೆ ಸರ್ ಇದು.
ತುಂಬ ಘಾಟಿದೆ. ಇದು ಲಕ್ಷ್ಮಣ ಫಲ, ಕ್ಯಾನ್ಸರ್ಗೆ ಒಳ್ಳೆಯ ದಿವ್ಯವಾದ ಔಷಧಿ.
ಹ್ಮ್ ಹ್ಮ್
ಸೊ ಹಾಂ ಸರ್.
ಲಕ್ಷ್ಮಣ ಫಲ ಒಂದು 1 kg ಸೈಜಿಗೆಲ್ಲ ಬರುತ್ತಲ್ಲ?
ಇಲ್ಲ ಸರ್, 5 kg 6 kgನೂ ಬರುತ್ತೆ ಸರ್.
5-6 kg ಬರುತ್ತೆ.
ಹಾಂ, ಪ್ರಾಬ್ಲಮ್ಮೇ ಇಲ್ಲ, ಅಷ್ಟೊಂದು ಬರ್ತದೆ. ನಾವು ಕ್ಯಾನ್ಸರ್ ಅಂತ ಬಂದವ್ರಿಗೆ ಫ್ರೀಯಾಗಿ ಕೊಡ್ತೀವಿ, ಇಲ್ಲ ಅಂತಂದರೆ 100 rupees per kilo ಮಾಡ್ತೀವಿ.
ಸೂಪರ್.
ಯಾರಿಗಾರ ಕ್ಯಾನ್ಸರು ಸರ್ ನಮ್ಮ ಮನೆಯವ್ರಿಗೆ ಅಂತಂದರೆ ಕಿತ್ಕೊಂಡೋಗಪ್ಪ.
ಇಲ್ಲ ಆಗಿದೆ ಅಲ್ಲ, ಕಾಯಿ ಆಗಿದೆ ಅನ್ಸುತ್ತೆ.
ಹಾಂ, ಕಾಯಿ ಆಗಿದೆ ಸರ್. ಹೂವುಗಳು ಮಾತ್ರ ಚೆನ್ನಾಗಿರುತ್ತೆ ನೋಡಲಿಕ್ಕೆ, ಒಳ್ಳೆ ಮರದಲ್ಲಿ ಕೆತ್ತನೆ ಮಾಡಿ ಇಟ್ಟಂಗಿರುತ್ತೆ ಹೂವು.
ಹಾಂ ಹಾಂ
ಅದು ಅಷ್ಟೇ ರಾತ್.
ನನಗೆ ಸುಮಾರು ಒಂದು 10 ವರ್ಷದ ಹಿಂದೆ ಫಸ್ಟ್ ಟೈಮ್ ಯಾರೋ ಬಂದ್ಬಿಟ್ಟು ನನಗೆ ಲಕ್ಷ್ಮಣ ಫಲ ಕೊಟ್ಟಾಗ ನನ್ನ ಜೀವನದಲ್ಲಿ ನೋಡೇ ಇರಲಿಲ್ಲ.
ಹಾಂ ಹೌದು.
ಇದು ಯಾವ್ದು ಗುರು ಇದು, ನಿನಗೆ ಹಲಸಿನ ಹಣ್ಣೆ ಏನಾರು ತಂದ್ಬಿಟ್ಟು ಕೊಟ್ಟನಾ ಇವನು ಅನ್ನಂಗೆ ಅನಿಸಿತ್ತು.
ಇಲ್ಲ, ನಮ್ಮ ಲೋಕಲಲ್ಲಿ ಅದನ್ನ ನಾವು ಮುಳ್ಳಲ್ಸು ಅಂತಲೇ ಕರೆಯೋದು.
ಹಾಂ ಹಾಂ
ಇದ್ರ ಕಾಯಿನ ನಾವು ತರಕಾರಿಯಾಗಿ ಉಪಯೋಗಿಸ್ಕೋಬೋದು, ಹುಳಿ ಮಾಡ್ಬೋದು, ಪಲ್ಯ ಮಾಡ್ಬೋದು, ಎಲ್ಲನೂ ಮಾಡ್ಬೋದು. ನಾವು ಏನೇನು ಹಲಸಿನಕಾಯಿನಲ್ಲಿ ಮಾಡ್ತೀವೋ ಅದನ್ನೆಲ್ಲ ಮಾಡ್ಬೋದು.
ಎಲ್ಲ ಮಾಡ್ಬೋದು.
ಭಾಳ ಚೆನ್ನಾಗಿರುತ್ತೆ. ವೆರಿ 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 ಗುಡ್ ತರಕಾರಿ.
ಸೂಪರ್.
ಇದು ಒಂದು ಹೂವಿನ ಗಿಡ. ಈ ನಮ್ಮ ಫ್ಯಾಷನ್ ಫ್ರೂಟ್ ಹೂ ಥರ ಬರುತ್ತೆ, ಬಟ್ ಇದು ಪರ್ಪಲ್ ಕಲರ್ ಇರುತ್ತೆ, ಬರೀ ಹೂ ಮಾತ್ರ.
ಹ್ಞೂ ಹ್ಞೂ ಹಾಂ ಹಾಂ
ಇದರಲ್ಲಿ ಇದು ಬರಲ್ಲ, ಬಟ್ ಫ್ರಾಗ್ನೆನ್ಸು ತುಂಬ ಚೆನ್ನಾಗಿದೆ.
ಬರೀ ಹೂ ಮಾತ್ರ. ಫ್ರಾಗ್ರೆನ್ಸ್ ತುಂಬ ಚೆನ್ನಾಗಿರುತ್ತೆ.
ಹಾಂ, ಇದರಲ್ಲಿ ಎರಡು ಥರ ವೆರೈಟಿ ಬರುತ್ತೆ, ಒಂದು ಕೆಂಪು, ಒಂದು ಪರ್ಪಲ್.
ಪರ್ಪಲ್
ಇದೇ wine, garlic wine.
Garlic wine, ಹಾವು ಇದು ಮಾಡೋದಕ್ಕೆ, ರೆಪೆಲ್ ಮಾಡೋದಕ್ಕೆ.
ಹಾಂ ಹೌದು ಸರ್, ಹೌದು ಸರ್, ರೆಪೆಲೆಂಟು.
ಇದು ವಿಂಡ್ ಮಿಲ್ಲು,
ಇದು ವಿಂಡ್ ಮಿಲ್ ಸರ್.
ನೀವೇ ತಯಾರಿಸಿ ನೀವೇ
ನಾವೇ ತಯಾರಿಸಿ, ನಮ್ಮದೇ ಡಿಸೈನು, ನಮ್ಮದೇ ಎರೆಕ್ಷನ್ನು, ನಮ್ಮದೇ ಎಲ್ಲ. ಈ till date it is working.
ಈ ನಿಮ್ಮ ಬೇಗೂರಿಂದ HD ಕೋಟೆ ರೋಡಲ್ಲಿ ಹೋಗ್ತಿದ್ರೆ ಇದನ್ನ ನೀವು ಖಂಡಿತವಾಗ್ಲೂ ಒಂದ್ಸರಿ ನೋಡ್ಬೋದು.
ನೋಡಬಹುದು, ನೋಡಬಹುದು. ಇದಕ್ಕೆ ಪೇಂಟ್ ಹೊಡೆಯೋರೇ ಬರ್ತಾ ಇಲ್ಲ, ಅದೇ ಪ್ರಾಬ್ಲಮ್ ಬಂದಿರೋದು ನನಗೆ
ಪೇಂಟ್ ಹೊಡೆಯೋರೇ ಬರ್ತಾ ಇಲ್ಲ. ಇದು ಏನು ಸರ್, ಇದ್ರ ಹಿಂದಿನ ಉದ್ದೇಶ ಏನಿತ್ತು ನಿಮಗೆ?
ಸರ್. ಇಲ್ಲಿ ನಮ್ಮಲ್ಲಿ ನಾವು ಬಂದಾಗ, ಇಲ್ಲಿಗೆ ಫಸ್ಟ್ ಬಂದಾಗ ಗಾಳಿ ತುಂಬ ಚೆನ್ನಾಗಿ ಬೀಸ್ತಾಯಿತ್ತು, ತುಂಬ ಬರ್ತಾಯಿತ್ತು.
ಹೆಂಗೆ? ಗಾಳಿ ತುಂಬಾ ಚೆನ್ನಾಗಿ ಬೀಸ್ತಾ ಇತ್ತು.
ಅದರಿಂದ ನಾವು ಏನು ಗಾಳಿನಲ್ಲೇ ಎಲ್ಲನೂ ಮಾಡ್ಕೋಬೋದು ಅಂತ ನಾವು ಅಂದ್ಕೊಂಡ್ವಿ.
ಹಾ
ಆಮೇಲೆ ನೋಡಿದ್ರೆ ಒಂದು ತಿಂಗಳಾದ್ಮೇಲೆ ಗಾಳಿ ನಿಂತೋಯ್ತು, ಎಲ್ಲ ಏನಕ್ಕೆ ಮಾಡೋದು. ಸೊ ಇವಾಗ ಏನಪ್ಪ ಐಡೆಂಟಿಫಿಕೇಷನ್ ಅಂದರೆ, ನೀವು ಯಾರು ಕೇಳೋದು ತೋಟದ ಫ್ಯಾನ್ ತೋಟಕ್ಕೆ ಕರ್ಕೊಂಡೋಗಪ್ಪ ಅಂದರೆ ಕರ್ಕೊಂಡು ಬಂದು ಬಿಡ್ತಾರೆ.
ಹಾ ಫ್ಯಾನ್ ತೋಟ ಕರ್ಕೊಂಡು ಹೋಗು ಅಂದ್ರೆ
ಐಡಿಯಲ್ ನಮಗೆ ಲ್ಯಾಂಡ್ ಮಾರ್ಕ್.
ಒಂದು ಲ್ಯಾಂಡ್ ಮಾರ್ಕ್ ಫ್ಯಾನ್ ತೋಟ.
ಹೌದು ಸರ್, ಫ್ಯಾನ್ ತೋಟ.
ಇದರಿಂದ ಜನರೇಷನ್ ಎಷ್ಟಾಗುತ್ತೆ ಸರ್? ಒಂದು
7.5 KV ಆಗುತ್ತೆ ಸರ್, ಕರೆಕ್ಟಾಗಿ ಅದು ತಿರುಗಿದ್ರೆ.
ಈಗಲೂ ಆಗುತ್ತೆ
ಈಗಲೂ ಆಗುತ್ತೆ ಸರ್. ಇವಾಗ ನೋಡಿ 3.5 KV ಆಗ್ತಾಯಿದೆ ಈ ಸ್ಪೀಡ್ಗೆ.
ಈ ಸ್ಪೀಡಿಗೆ.
ಇದಕ್ಕೆ ಡಬಲ್ ಆಯಿತು ಅಂದರೆ 7.5 ಆಗುತ್ತೆ.
ನೀವು ಸ್ಪೀಡನ್ನು ಹಿಂಗೆ ನೋಡ್ಬಿಟ್ಟೆ ಹೇಳ್ತೀರಾ?
ಹೌದು ಸರ್, ನಮ್ಮ ಅಭ್ಯಾಸ ಆಗೋಗಿದೆ ಸರ್. ಕೆಟ್ಟ ಬುದ್ಧಿ ಜಾಸ್ತಿ ನಮಗೆ.
ಎಸ್ ಸರ್, ಕೆಲವುದೆಲ್ಲ ನೀವು ನಾನು ಹಿಂಗೆ ಕೇಳಬೇಕಾ ಅಂತ ನಿಮ್ಮ ಹತ್ರ.
So this is the converter.
ಓ, ಇದು ಅಲ್ಲಿನ ರೂಮು.
ಹೌದು, ಇದು ಕನ್ವರ್ಟ್ ಆಗೋದು.
ಒಂದು ಮಿನಿ ಸ್ವಿಚ್ ಗೇರೇ ಇದೆ ಇಲ್ಲಿ.
ಹೌದು ಸರ್, ಇದು ಇದರಿಂದ ಸೋಲಾರು ಮತ್ತು ವಿಂಡು ಎರಡು ಕನ್ವರ್ಟ್ ಆಗುತ್ತೆ.
ಹಾಂ ಹಾಂ.
These are the equipments what is required for.
oh, ನಿಮ್ಮದು ಸೋಲಾರ್ ಪ್ಯಾನಲ್ಲು ಇದೆ, ಜೊತೆಗೆ ವಿಂಡ್ ಮಿಲ್ಲಿಂದು ಇದೆ.
ಜೊತೆಗೆ ವಿಂಡೋ ಇದೆ. ಹೌದು, ಇವಾಗ ಯಾತ್ರಲ್ಲಿ ಜಾಸ್ತಿ ಬರುತ್ತೆ ಅದನ್ನು ಅಡ್ಜಸ್ಟ್ ಮಾಡಿಕೊಂಡು that will start giving you the power for the.
ಪವರ್ನ ಇದು ಮಾಡುತ್ತೆ. ಈ ಪವರ್ನ ಏನು ನೀವು ಗ್ರಿಡ್ಡಿಗೆ ಕೊಡ್ತೀರಾ ಅಥವಾ ನೀವು ಯೂಸ್ ಮಾಡ್ತೀರಾ?
ಇಲ್ಲ ಇಲ್ಲ, ನಾವು ಯಾವುದು ಗೆಡ್ಡಿಗೆ ಯಾವುದು ಕೊಡಲ್ಲ ಸರ್, ನಮ್ಗೆ ಲೋಕಲ್ಗೆ ಅಷ್ಟೆ.
ಓಕೆ.
ಇಲ್ಲ, ತುಂಬ ಕಮ್ಮಿ ಇದೆ. ಹಾಂ, ಬನ್ನಿ.
ಓ,
ಇನ್ನು UFD ಅಂತೀವಿ.
ಏನು UFD,
UFD. ಹಾಂ, Very drive.
frequency driver, frequency drive. ಹಾಂ, ಗೊತ್ತಾಯ್ತು.
ನೀವು ಎಲೆಕ್ಟ್ರಿಕಲ್ ನೋಡಿ, ಇವಾಗ ಹೋಗ್ತಾ ಇದೆ, ಈಗ ಓಡುತ್ತೆ ಈಗ ನೀರು.
ಓಕೆ, ನಿಮ್ಮ ನೀರು. ಓ, the thing is, ನೀವು ಡ್ರೈವ್ ಯೂಸ್ ಮಾಡಿಕೊಂಡು ಫ್ರೀಕ್ವೆನ್ಸಿ ಡ್ರೈವ್ ಹಾಕೊಂಡ್ಬಿಟ್ಟು ನೀವು ಮೋಟ್ರನ್ನ ಕಂಟ್ರೋಲ್ ಮಾಡ್ತಾ ಇದ್ದೀರಾ.
DCಯಿಂದ AC convert ಆಗುತ್ತೆ.
I got it, I got it.
ಅದನ್ನು ಮೋಟ್ರಿಗೆ ಹೋಗುತ್ತೆ.
ಅಂದರೆ ನಿಮ್ಮ AC ಮೋಟ್ರನ್ನ ಸ್ಪೀಡನ್ನ ಕಂಟ್ರೋಲ್ ಮಾಡುವಂಥದ್ದು ಒಂದು
AC ಇಲ್ಲ, ನಾವು DCನೇ, DC ಇಲ್ಲ, AC ಮೋಟ್ರೇ ಮಾಡ್ಕೊತೀವಿ.
AC. ಈಗ ನಾನು ಓದಿದ್ದೀನಿ ಸರ್, ನಾನು ಹೇಳ್ತೀನಿ.
ನೀವು ಹೇಳಿ ಹೇಳಿ.
AC ಮೋಟ್ರನ್ನ ಅದರದ್ದು ರೊಟೇಷನ್ನ ಕಂಟ್ರೋಲ್ ಮಾಡುವಂಥದ್ದು ಎರಡೇ ಫ್ಯಾಕ್ಟ್ರು, ಒಂದು ಫ್ರೀಕ್ವೆನ್ಸಿ, ಇನ್ನೊಂದು ವೋಲ್ಟೇಜ್ ಅಲ್ವಾ?
ಹ್ಞೂ ಹ್ಞೂ ಹೌದು ಸರ್, ಅದಕ್ಕೆ
ವೋಲ್ಟೇಜನ್ನ ನಾವು ಮಾಡೋಕ್ಕಾಗಲ್ಲ ಇಲ್ಲಿ, ನಾವು ಫ್ರೀಕ್ವೆನ್ಸಿನ ಮಾಡ್ತೀವಿ, ಫ್ರೀಕ್ವೆನ್ಸಿ ಮಾಡ್ತೀವಿ, ಅದಕ್ಕೆ ಫ್ರೀಕ್ವೆನ್ಸಿ ಡ್ರೈವ್ನ ಹಾಕಿದ್ದೀವಿ. ಕರೆಕ್ಟಾ?
ಬರೀ ಸರ್, ಕರೆಕ್ಟ್ ಸರ್,
ಸೂಪರ್. ಓದಿದ್ದಕ್ಕೂ ಸಾರ್ಥಕ ಆಯಿತು sir.
ಸಾರ್ಥಕ ಆಯಿತು ಸರ್. ನೋಡಿದ್ರಲ್ಲ ಈಗ, ನೀವು ಓದಿದ್ರಿ ಬಟ್ ನೋಡಿರಲಿಲ್ಲ ಅಲ್ವಾ? So that is the thing actually.
Okay,
Okay, so the where it will convert into a ನಮ್ಮ regular energy and motor will run.
motor will run. Super, ಅದ್ಭುತವಾದಂಥ ಒಂದು ಕಾನ್ಸೆಪ್ಟ್
ಇವಾಗ ಬೇಡ ನಮಗೆ. ಮತ್ತು ಇದೊಂದು ಸ್ಪೆಷಲ್ ಗಿಡ ಆಫ್ರಿಕಾದು.
ಇದಾ. ಇದು ಎಲೆನೂ ನೋಡಿ ಎರಡು ಕಲರ್ ಅಲ್ಲ?
ಅಲ್ಲ ಸರ್, ಇದು ನೋಡಿದ್ದೀರಲ್ವಾ, ಏನು ಗ್ರೀನು ತೆಗೀರಿ.
ಹೌದೌದು ಹೌದೌದು ಹೌದು, ಚಿನ್ನದ ಕಲರು.
ಇದು ಹಿಂದ್ಗಡೆ ನೋಡಿ, ಚಿನ್ನದ ಕಲರು. ಹಾಂ,
ಯಾವ ಗಿಡ ಸರ್ ಇದು?
ಇದು ಮಿಲ್ಕ್ ಫ್ರೂಟ್ ಅಂತ ಹೇಳ್ತೇವೆ.
Milk fruit.
ಭಾಳ ಚೆನ್ನಾಗಿರುತ್ತೆ ತಿನ್ಲಿಕ್ಕೆ ಹಣ್ಣು.
ಹೌದಾ?
ಹಾಂ,
ಅಂದರೆ ಇದು ಟ್ರಾಪಿಕಲ್ ಇಲ್ಲಿದೆನಾ ಅಥವಾ ಹೊರಗಡೆ?
ಇಲ್ಲ, ಈಗ ಆಫ್ರಿಕಾದ್ದು ಸರ್ ಇದು.
ಇದು ಆಫ್ರಿಕಾದು.
ಇದು ಇಲ್ಲ, ಆಫ್ರಿಕಾ ಅಲ್ಲ, ಎಂಥದ್ದು ನಮ್ಮ ವೆಸ್ಟ್ ಇಂಡೀಸ್ದು
ಇದು ಅಲ್ಲ, ಇದು ನಾನು ಏನಕ್ಕೆ ಕೇಳಿದೆ ಅಂದರೆ, ಇದು ಗಿಡ ಇಷ್ಟು ದೊಡ್ಡದಿದೆಯಲ್ಲ, ಅಂದರೆ ಸುಮಾರು ಟೈಮ್ ಆಗಿದೆಯಾ ಅಂತ.
ಇದು. ಹೌದು ಸರ್, ಇಲ್ಲಿ ನಮ್ಮ ಸರ್ 8 ವರ್ಷ ಆಗಿದೆ.
ಹಾಂ ಹಾಂ, ವೆಸ್ಟ್ ಇಂಡೀಸಿಂದು.
ಇದು ವೆಸ್ಟ್ ಇಂಡೀಸ್ದು
ಅದ್ಭುತವಾಗಿದೆ ಅಲ್ವಾ?
ನೋಡಿ ಹೆಂಗಿರುತ್ತೆ colour itself, it's this thing. ಕಾಯಿಗೆ ತೋರಿಸ್ತೀನಿ ಬನ್ನಿ, ಬಂದಿದೆ ಒಂದೆರಡು.
ಓ, ಕಾಯಿ ಇದೆಯಾ?
ಹಾಂ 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 ಇದೆ.
ಇಲ್ಲೇ ಇಲ್ಲೆಲ್ಲ ಇದೆ ನೋಡಿ, ಸಣ್ಣ ಸಣ್ಣದು.
ಹಾಂ ನೋಡಿ, ಸಣ್ಣ ಸಣ್ಣ ನೋಡಿ ಅಲ್ಲಿದೆ ಅದು. ಅವೆಲ್ಲ ಹಣ್ಣು ಇಲ್ಲ, ದೊಡ್ಡದಿಲ್ಲ, ಅವೆಲ್ಲ ಈಗ ಹಾಕಿರೋದು.
ದೊಡ್ಡದು ಯಾವ್ದಾರು ಇದೆಯಾ?
ಕಾಯಿಗಳು ಬೇಕಾದಷ್ಟಿವೆ. ಅಲ್ಲ, ಇಷ್ಟು ದಪ್ಪ ಆಗುತ್ತೆ, ಕ್ರಿಕೆಟ್ ಬಾಲ್ಗಿಂತ ದಪ್ಪಕ್ಕಾಗತ್ತೆ.
ಎಷ್ಟು ದೊಡ್ಡದಾಗುತ್ತೆ ಇದು? ಕ್ರಿಕೆಟ್ ಬಾಲ್ಗಿಂತ ದೊಡ್ಡದಾಗುತ್ತೆ.
ಇಲ್ಲ, ಇತ್ಲ ಕಡೆಗಿದೆ ಬನ್ನಿ.
ಹಾವ್, ಇಲ್ಲಿಂದ ನೋಡ್ಬೇಕಾದ್ರೆ ಹಸ್ರೇ ಕಾಣ್ತಾ ಇಲ್ಲ ಅಲ್ವಾ?
ಹಾಂ, ಎಲ್ಲ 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 ಚಿನ್ನದ ಕಲರ್ ಕಾಣಿಸುತ್ತೆ.
ಎಲ್ಲ ಚಿನ್ನದ ಕಲರೇ ಕಾಣ್ತಾ ಇದೆ. ಹೌದು, ಹಕ್ಕಿಗಳು ಬಂದ್ಬಿಟ್ರೆ ಒಂದ್ಸರಿ ಕನ್ಫ್ಯೂಸ್ ಆಗ್ಬಿಡ್ತವೇನ,
ಹೌದು, ಚಿನ್ನದ ಮನೆಯಲ್ಲಿದ್ದೀವಿ ಅಂತ.
ಚಿನ್ನದ ಮನೇಲಿದ್ದೀನಿ ಅಂತ.
ಹೌದು, ಭಾಳ ಚೆನ್ನಾಗಿದೆ ಸರ್. ಅದೊಂದು that is a very good ಗಿಡ. ನೋಡಿ ಇಲ್ಲಿ ಹೀಗೆ ಬಿಟ್ಟೈತೆ ಕಾಯಿ.
ಹ್ಮ್ ಹ್ಮ್ ಓ, ಇಲ್ಲಿದೆ
You can see the fruits. ಸರಿ, ಸುಮಾರು ಬಿಟ್ಟಿದೆ.
ಅಲ್ವಾ?
ಹ್ಞೂ
ನಾನು ಹಿಂಗೆ ನಿಮಗೆ ಕೇಳೋದು, ನಿಮ್ಮ ತೋಟದಲ್ಲಿರುವಂಥ ಹಕ್ಕಿಗಳು ಎಲ್ಲ ಇದಾವಲ್ಲ, ಪುಣ್ಯ ಮಾಡಿದ್ವು ಅನ್ನಲ್ಲ, ನಾವೆಲ್ಲ ಹೊರದೇಶ ಅಂತ ಹೇಳ್ಬಿಟ್ಟು ಹೋಗ್ತಿರ್ತೀವಲ್ಲ, ಇಲ್ಲಿಗೆ ಬಂದಿದ್ದಾರೆ ಅವುಗಳಿಗೆ ಹೊರದೇಶ ಅಂತ ಅನಿಸ್ಬಿಡುತ್ತಾ ಅಂತ.
ಹ್ಞೂ ಪುಣ್ಯ ಮಾಡಿದ್ದು ಅಂತಲ್ಲ. ಹಾಂ, ಅದೇ ಅನುಭವ ಅನ್ಸ್ಕೋಬೋದು, ಬರ್ತದೆ ಆಗಾಗ ಅವಾಗ ಬರುತ್ತೆ.
ನಾನೆಲ್ಲ ಬೇರೆ ಕಡೆ ಬಂದ್ಬಿಟ್ಟಿದ್ದೀನಿ.
ಬೆಳಗ್ಗೆ ಹೊತ್ತು, ಬೆಳಗ್ಗೆ ತುಂಬ ಇದ್ವು ನೀವು ಬರೋಕ್ಕೆ ಮುಂಚೆ.
ಹಾಂ
ಹಾಂ, ಒಂದು 100 150 ಇದ್ವು ಹಕ್ಕಿಗಳು.
ಹಾಂ,
ಆಮೇಲೆ ಎಲ್ಲಿ ಹೋದವು ಗೊತ್ತಿಲ್ಲ, ಕಾಣಿಸ್ತಾ ಇಲ್ಲ.
ಅವು ಅವ್ರ ಕುಟುಂಬಕ್ಕೆ ಹೇಳ್ತಾ ಇರ್ತಾರೆ, ನಾನು ತಿಂದಷ್ಟು ನೀನು ತಿಂದಿಲ್ಲ ಕಣೋ ಅಂತ.
ಹೌದು ಹೌದು, ಹೇಳ್ಕೊತಾರೆ, ಮೀಸೆ ತಿರುಗಿಸುತ್ತವೆ. ಸೊ ನಮ್ಮದು ಇದು ಸಾವಯವ ಕಬ್ಬು
ಇದಂತೂ ಮಾತ್ರ ನೀವು ಹೇಳ್ದಂಗೆ ಫ್ಯಾನ್ ತೋಟ,
ಸಣ್ಣ, it is called fan ತೋಟ.
ಫ್ಯಾನ್ ತೋಟ ಯಾವುದು ಫ್ಯಾನ್ ತೋಟ ಅಂತಲೇ ಅಂತಾರೆ.
ಯಾರು ಗೋಟಗೆರೆ ಫಾರಮ್ ಅನ್ನಲ್ಲ, ಫ್ಯಾನ್ ತೋಟ ಅಂತಾರೆ. ಹಾಂ, ಫ್ಯಾನ್ ತೋಟ ಅಂತಲೇ ಕರೆಯೋದು ನಮ್ದು.
ಇದು ನಿಮಗೆ ಮೊದಲು ಪವರ್ ಇಲ್ದಿದ್ದಾಗ ಒಂದು ಸೆಟಪ್ ಮಾಡಿದಂಥದ್ದು,
ಹೌದು, ನಮಗೆ ಪವರ್ ಇಲ್ಲದೇ ಇದ್ದಾಗ ಸೆಟಪ್ ಮಾಡ್ಕೊಂಡಿದ್ದು ಸೋಲಾರ್ ಆ್ಯಂಡ್ ಬೋತ್.
ಸೆಟಪ್ ಮಾಡ್ದಿದ್ದಂಥ ವಿಂಡ್ ಇದು ತುಂಬ ಅದ್ಭುತವಾದಂಥ ಒಂದು ಚಿಂತನೆ. ಎಲ್ಲರಿಗೂ ಬರೋದಿಲ್ಲ, ಎಲ್ಲರೂ ಮಾಡೋದಿಲ್ಲ.
ಹೌದು ಸರ್, ಮಾಡಲ್ಲ. ಇದನ್ನು ನಾವು ಆಚೆ ಕಡೆ ಹೋಗಿದಾಗ ನೋಡಿದ್ವಲ್ಲ, ಸೊ ಹಾಗಾಗಿ ಯಾಕೆ ಮಾಡಬಾರ್ದು ಅಂತ ಮಾಡಿದ್ವಿ.
ಹಾಂ ಹಾಂ ಹಾಂ
ಬಟ್ ಒಂದು 25% success, 75% failure windmill.
ಅಲ್ವಾ?
Solar is 100% success.
100% success.
Yes. So ಇದು ಗೆಣಸು
ನಿಮ್ಮ ಅಕ್ಕಪಕ್ಕದಲ್ಲಿ ಮರಗಳು ಜಾಸ್ತಿ ಆದಂಗೂ ನಿಮಗೆ ವಿಂಡು ಕಮ್ಮಿ ಆಯ್ತು ಅನ್ಸುತ್ತೆ.
ಇಲ್ಲ, ಇಲ್ಲಿ ವಿಂಡ್ ಬರ್ತದೆ, ಬಂದರೆ ಸಿಕ್ಕಾಪಟ್ಟೆ ಜೋರು.
ಹಾಂ
The velocity will be more than 100 kilometers.
ಹಾಂ
60, 70, 30 ಆ ಥರ ಬರ್ತದೆ.
ಹಾಂ, that is not required.
ಅದು that is not required for battery ಎಲ್ಲ ಸುಟ್ಟೋಗ್ತದೆ sir.
ಹಾಂ ಹಾಂ ಹಾಂ,
So not required that. So we want around 4 to 5 kilometers per second.
Per second
ಅಷ್ಟಿದ್ರೆ ನಿಮ್ಗೆ ಒಳ್ಳೆ ಒಳ್ಳೆ ಎಕ್ವಿಪ್ಮೆಂಟ್.
ಒಳ್ಳೆ ಒಂದು ಪವರ್ ಜನರೇಟ್ ಆಗುತ್ತೆ ಅಲ್ವಾ?
ಗೆಣಸು, ಸಿಹಿ ಗೆಣಸು
ಗೆಣಸು, ಸಿಹಿ ಗೆಣಸು. ಇಲ್ಲಿ ನಿಮ್ಮ ಇವರು ನಮ್ಮ ಬಂಧುಗಳ ಕಾಟ ಎಲ್ಲ ಹೇಗಿದೆ ಅಂದರೆ ಇಲಿಗಳು, ಹಾಂ,
ಚೆನ್ನಾಗಿದೆ. ಗೊತ್ತಾಯ್ತು, ನೀವು ಹೇಳ್ತಾ ಬರ್ತಾರೆ ಅವರು, ಬಂದು ಇಟ್ಕೊಂಡು ತಿನ್ಕೊಂಡು ಹೋಗ್ತಾರೆ.
ಹೆಗ್ಣಗಳು, ಹಂದಿಗಳು, ಹಂದಿಗಳು, ಹಾಂ,
ಹೆಗ್ಗಣಗಳು, ಹಂದಿಗಳು, ಹೆಗ್ಗಣಗಳು ಅಷ್ಟು ತಿನ್ನಲ್ಲ, ಹಂದಿಗಳು ತಿನ್ನೋದು. ಸೊ ನಮ್ಮದು ಸೊಪ್ಪು, ತರಕಾರಿ, ಅರವೆ ಸೊಪ್ಪು
ಸೊಪ್ಪು, ಅರಿವೆ ಅಲ್ವಾ ಇದು? ಇದೆಲ್ಲ ನೀವು ಮಾರ್ಕೆಟಿಗೆ ಬಿಡ್ತೀರಾ?
ನಾವೆಲ್ಲ ಮಾರ್ಕೆಟಿಗೆ ಬಿಡ್ತೀವಿ ಸರ್. ಬನ್ನಿ, ಇದು ಅಷ್ಟೇ 100% organic. We will not use any chemicals.
ಹಾಂ,
ನಿಮಗೆ ಇನ್ನೂ ಒಂದು ಗೆಣಸು ತೋರಿಸ್ತೀನಿ, ಪರ್ಪಲ್ ಕಲರ್ ಗೆಣಸು
ಪರ್ಪಲ್ ಕಲರ್ ಗೆಣಸು, ಅದು ನಾನು ನೋಡಿದ್ದೀನಿ.
ನೋಡಿದ್ದೀರಾ? ಸರಿ, ಓಕೆ.
ಕೆಂಪರಿವೆ ಅದು ನಿಮಗೆ, ಅದು ಹಸಿರರಿವೆ.
ಕೆಂಪು, ಇದು ಕೆಂಪರ್ವೆ, ಅದು ಹಸಿರರ್ವೆ.
ಹಾಂ ಹಾಂ,
ಸೊ ಆ ಕಡೆಗೆ ಇನ್ನೊಂದು ವೆರೈಟಿ ಇದೆ.
ತುಂಬ ಒತ್ತಾಗಿ ಹಾಕ್ಬಿಟ್ರು, ಗೊತ್ತಾಗಲಿಲ್ಲ.
ಹಾಂ ಹಾಂ.
ಸೊ ಬಿಡಿಯಾಗಿ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬಂದಿರೋದು. ಸೊ
ಇದು ಮಣ್ಣು ಇದೇ ರೀತಿ ಗ್ರಾವೆಲ್ ಮಣ್ಣೇನಾ ನಿಮ್ದು? ಸ್ವಲ್ಪ ಇದೇ ಮಣ್ಣು.
ಹೌದು ಸರ್, ನಮ್ಮದೆಲ್ಲ ಇದೆ ಮತ್ತು ಮಣ್ಣು. ಹಾಂ, ಅಲ್ಲಿ ಮೂಲಂಗಿ ಇದೆ, ಬೀನ್ಸ್ ಇದೆ, ಮೆಣಸಿನ್ಕಾಯಿ ಇದೆ.
ಹ್ಞೂ ಹ್ಞೂ. ಮೆಣಸಿನ್ಕಾಯಲ್ಲಿ ನೀವು ಬುಲೆಟ್ ಮೆಣಸಿನ್ಕಾಯಿ ಅಂತ ತೋರಿಸಿದ್ರಲ್ಲ, ಅದು
ಕೊಟ್ಟನಲ್ಲ ಅದು ನಿಮ್ಮನ್ನು ತೊಗೊಂಡೋಗಿ ಮನೆಗೆ ಕೊಡಿಸ್ತೀನಿ ಒಂದು ಸ್ವಲ್ಪ. ಸೊ ಚಟ್ನಿ ಮಾಡ್ಕೊಳ್ಳಿ ಮನೇಲಿ ಹೇಳಿ ಮೇಡಮ್ಗೆ.
ಅದ್ಭುತವಾಗಿದೆ ಅಲ್ವಾ? <laughs>
ಇದು ಯೂಶ್ವಲಾಗಿ ನಮಗೆ ಅಂತ ಬೆಳ್ಕೋತೀವಿ ಸರ್, ಅಂದರೆ ನಮಗೆ ಅಂತ ಬೆಳ್ಕೊಳ್ಳೋಕೆ ಇಷ್ಟಿಷ್ಟೇ ಹಾಕೋಕ್ಕಾಗಲ್ಲ, ಸ್ವಲ್ಪ ಜಾಸ್ತಿ ಹಾಕಿರ್ತೀವಿ.
ಹ್ಞೂ. ಹಾಂ,
ಅದನ್ನು will sell it off, ನಮಗಾಗೋಷ್ಟು ನಾವು ಯೂಸ್ ಮಾಡ್ಕೋತೀವಿ,
ನಿಮಗೆ ಆಗೋಷ್ಟನ್ನು ನೀವು ಯೂಸ್ ಮಾಡ್ತೀರಾ.
ಮಾಡ್ತೀವಿ.
ಸೂಪರ್.
ಸೊ ಇದೇ ಬುಲೆಟ್ ಮೆಣಸಿನ್ಕಾಯಿ.
ಬುಲೆಟ್ ಮೆಣಸಿನ್ಕಾಯಿ ಇದು ನಿಮಗೆ ಒಂದ್ಸರಿ ಕಟಾವಾಯಿತು ಅಂದರೆ ಮುಗೀತಲ್ಲ ಇದು?
ಒಂದು 6 ತಿಂಗಳಿರುತ್ತೆ ಸರ್ ಇದು.
ಹಾಂ ಹಾಂ, ಬದುಕುತ್ತೆ.
6 ಮಂತ್ಸ್ ತನಕ ಬದುಕುತ್ತೆ ಇದು. ಹಾಂ ಹೌದು, 6 ಮಂತ್ಸ್ ತನಕ ಇರುತ್ತೆ.
ಇದು ನಾಟಿ ಬೀಜನ ಸರ್ ಇದು?
ಹೌದು, ಲೋಕಲ್ ನಮ್ಮ ತಳಿ ಇದು.
ಹ್ಞೂ ಹ್ಞೂ.
ನಮ್ಮ ಗುಂಡ್ಲುಪೇಟೆ ತಾಲೂಕಿನಲ್ಲಿ ಇದನ್ನು ತುಂಬ ಬೆಳಿತೀವಿ.
ಹಾಂ ಹಾಂ.
ಸೊ it is ನಮಗಿಂತ ಜಾಸ್ತಿ ಕೇರಳದವ್ರು ಉಪಯೋಗಿಸ್ತಾರೆ.
ಕೇರಳದವರು ಉಪಯೋಗಿಸ್ತಾರೆ.
ನಮ್ಮಲ್ಲಿ ಉಪಯೋಗಿಸೋದು ಕಮ್ಮಿ, ಬಟ್ ಕೇರಳದವ್ರು ಬಹಳ ಜಾಸ್ತಿ ಉಪಯೋಗಿಸ್ತಾರೆ ಸರ್.
ಹ್ಞೂ. ಖಾರ ವಿಪರೀತವಾಗಿರುತ್ತೆ.
ಖಾರ ವಿಪರೀತವಾಗಿರುತ್ತೆ. Health wise it is good.
ಹಾಂ ಹಾಂ,
ನಮ್ಗೆ ಹೆಲ್ತ್ ಆಗಿರೋದು ಯಾವುದು ಬೇಡ ಅಲ್ಲ.
ಅದೌದು.
ನಮ್ಮಲ್ಲಿ ಕೆಲವು ತರಕಾರಿಗಳು ಭಾಳ ಚೆನ್ನಾಗಿ ಬರ್ತದೆ ಸರ್.
ಹ್ಞೂ ಹ್ಞೂ.
ಬೀಟ್ರೋಟ್ ಚೆನ್ನಾಗಿ ಬರ್ತದೆ.
ಇಲ್ಲೇನು ಹಾಕಿದ್ರೆ ಇದು?
ಏನೂ ಹಾಕಿಲ್ಲ, ಹಾಕಬೇಕಾಯಿತು.
ಹಾಂ ಹಾಂ
ಅವತ್ತು ಜಾಸ್ತಿ ಮಳೆ ಬಂತು ಅಂತ ಬಿಟ್ಬಿಟ್ವಿ.
ಹಾಂ ಹಾಂ.
ನೋಡಿ, ಇದು ಪರ್ಪಲ್ ಗೆಣಸು.
ಪರ್ಪಲ್ ಗೆಣಸು, ಹೌದು.
ಹಾಂ, ಆ ಗೆಣಸು ಪರ್ಪಲ್ ಆಗಿರುತ್ತೆ, ಗಿಡನೂ ಪರ್ಪಲ್ ಆಗಿರುತ್ತೆ.
ಇದು ಹಾಂ, ಇದು ಬೀಜನ ನೀವು ಎಲ್ಲಿಂದ ಇದು ಮಾಡಿರೋದು?
ಇಲ್ಲ, ಬೀಜ ಅಲ್ಲ, ಅದು ಒಂದು ಬಳ್ಳಿ.
ಬಳ್ಳಿನೇ ಇದು ಮಾಡೋದು, ಕಟ್ಟಕ ಇದು ಹಾಕೋದು.
ಹಾಂ, ಬಳ್ಳಿ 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 ಸರ್, ಬಳ್ಳಿ ಕಟ್ ಮಾಡ್ಕೊಂಬಂದು ಹಾಕಿದ್ರೆ ಬರ್ತದೆ.
ಹಾಂ ಹಾಂ.
ಸೊ ಎಗೇನ್ this is also ಕೋಸ್ ಇದೆ.
ಕೋಸು.
ಆ ಕಡೆಗೆ ನೋಡ್ಕೊಂಬಂದರೆ ಅದೇ ಮೂಲಂಗಿ ಇದೆ, ಅಲ್ಲಿ ಬೀನ್ಸ್ ಇದೆ.
ಹಾಂ ಹಾಂ.
ಸೊ ಇದು ರಾಗಿ ಪೈರು,
ರಾಗಿನೂ ಇದೆಯಾ ಮಧ್ಯದಲ್ಲಿ?
ರಾಗಿ ಪೈರು ಇದು ರೀಪ್ಲಾಂಟ್ ಮಾಡ್ತೇವೆ ಇದನ್ನ.
ಓ, ಇಲ್ಲಿ. ಹಾಂ,
ಇದಿನ್ನೂ ಹೌದು, ರಾಗಿ ಮಾಡ್ಕೊ ಇದೆಲ್ಲ ಇವಾಗ ಇದನ್ನ ಮತ್ತೆ ಬೇರೆ ಕಡೆ ನೆಡ್ತೀವಿ.
ಇದು ನಿಮ್ಮ ಯೂಸಿಗೆ ಅಂತನಾ ಮಾಡಿರೋದು?
ಅಲ್ಲಿಗೆ ನಾನು ತೋರಿಸಿದ್ನಲ್ಲ ಅಲ್ಲಿ ಮೇಲ್ಗಡೆ, ಅಲ್ಲಿಗೆ ರೀಪ್ಲಾಂಟ್ ಮಾಡ್ತೀವಿ.
ಹಾಂ ಹಾಂ.
ಇದು 10 ದಿನದ ಪೈರು, 21 ದಿನಕ್ಕೆ ರೀಪ್ಲಾಂಟ್ ಮಾಡ್ತೇವೆ, 21 ಡೇಸ್ಗೆ.
ಪೈರು. ಓಕೆ, 21 ಡೇಸಿಗೆ.
ಹಾಂ, ಅಲ್ಲಿಂದ 3 ತಿಂಗಳು.
ಇದಿಷ್ಟು ನಿಮ್ಮ ತೋಟದ ಸಣ್ಣ <laughs>
ಕಿರು ಪರಿಚಯ ತಕೋತ ನೋಡಿ, ಅದು ಮೀಡಿಯಮ್ ಸೈಜು, ಅದಕ್ಕಿಂತ 3ರಷ್ಟು ಆಗ್ತದೆ.
ಓಕೆ, ಅದ್ಭುತ.
ಸೊ ಇದರದ್ದು ಬ್ಯೂಟಿ ಆಫ್ ಏನಂತಂದರೆ ಸರ್, ಹೂ ಬಿಟ್ಟಾಗ ಭಾಳ ಗಮ್ಮನ್ನುತ್ತೆ ಹೂವು.
ಹ್ಞೂ,
ಮತ್ತು ನೋಡಿ ಇಲ್ಲಿ ಬಂದಿದೆ
ಹೌದು.
ಗಿಡ ತುಂಬ ಹೂ ಬಿಡುತ್ತದೆ.
ಹ್ಞೂ,
ಇಲ್ಲಿ ಹೂವು ಇದೆ ನೋಡಿ, ನೋಡಿ ಅಲ್ಲಿದೆ ಗೊಂಚಲು,
ಹೌದು ಹೌದು
ಬಹಳ ಚೆನ್ನಾಗಿರುತ್ತೆ, ವಾಸನೆ ಚೆನ್ನಾಗಿರುತ್ತೆ, ವೆರಿ ಗುಡ್ ಫ್ರಾಗ್ನೆನ್ಸ್.
ಹೌದು. ಅಲ್ಲಿ ಗೊಂಚಲು ಗೊಂಚಲುಗಳೇ ಇದ್ದಾವೆ.
ಗೊಂಚಲು ಗೊಂಚಲು ಹೋಗ್ಬಿಡ್ತದೆ ನೋಡಿ, ಇಲ್ಲೂ ಕಾಣಿಸ್ತದೆ, ಗೊಂಚಲು ಗೊಂಚಲು ಇದೆ, ಇಲ್ಲೂ ಇದೆ, ಇಲ್ಲಿದೆ.
ಹ್ಞೂ ಹ್ಞೂ. ಇಲ್ಲಿದೆ. ಓ, ಇಲ್ಲಿದೆ.
ಈ ಬ್ಯೂಟಿ ಹೆಂಗಿದೆ ನೋಡಿ ಅದು.
ಹೌದು.
ಇದು ನಮ್ಮ ತೋಟದ ಸಣ್ಣ ಪರಿಚಯ.
ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಥವಾ ನಮ್ಮ ತೋಟ ನೋಡಬೇಕು ಅನ್ನೋದಿದ್ದರೆ ನನ್ನ ಟೆಲಿಫೋನ್ ನಂಬರ್ ಕೊಡ್ತೀನಿ. ಅದಲ್ಲದೆ ನಮ್ಮನ್ನು ನೀವು ವಿಜಯನಗರ 2ನೇ ಹಂತದಲ್ಲಿ ಸಖತ್ ಸೊಪ್ಪು ಅಂತ ಒಂದು ಸಂತೆ ನಡೆಸ್ತೇವೆ. Every Sunday 7 to 7 o'clock, 7 ಗಂಟೆಯಿಂದ 11 ಗಂಟೆ ತನಕ ಇರುತ್ತೆ. ನೀವು ಅಲ್ಲಿ ನಮ್ಮನ್ನು ಭೇಟಿ ಮಾಡಬಹುದು. ನಂತರ ಇನ್ನೂ ಒಂದು 21 ಜನ ರೈತರಿದ್ದಾರೆ, ಅವರನ್ನು ಭೇಟಿ ಮಾಡಬಹುದು. ನಿಮಗೆ ಧನ್ಯವಾದಗಳನ್ನ ಹೇಳ್ತಾ ನಮ್ಮ ಸಂತೆಗೆ ನಿಮ್ಮನ್ನೆಲ್ಲರನ್ನೂ welcome ಮಾಡ್ತೀನಿ. ಆದಷ್ಟು ಟ್ರೈ ಮಾಡಿ ಬರೋಕ್ಕೆ. ಒಳ್ಳೆ ತಿಂಡಿ ಕೊಡ್ತೇವೆ, ಐಸ್ ಕ್ರೀಮ್ ಕೊಡ್ತೇವೆ, ವೆಗಾನ್ ಐಸ್ ಕ್ರೀಮ್, ತೆಂಗಿನ ಹಾಲಿನಲ್ಲಿ ಮಾಡಿರುವಂಥ ಐಸ್ ಕ್ರೀಮ್. ಸೊ ಒಂದ್ಸರಿ ಟ್ರೈ ಮಾಡಬಹುದು.
Done.
Thank you very much.